ನಮಸ್ಕಾರ, ನಾನು ಶುಭಾ. ಹಳೇ ಟೀ ಸ್ಟ್ರೇನರ್ನು ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಖಂಡಿತ ನೀವು ಬಿಸಾಕಲ್ಲ. ಮೊದಲನೇ ಟಿಪ್ಸು, ಟಿಶ್ಯೂ ಪೇಪರ್ ತಗೋಬೋದು, ಇಲ್ಲ ಟಿಶ್ಯೂ ಬ್ಯಾಗ್ಸ್ ಬರುತ್ತಲ್ಲ, ಇವಾಗ ಸಾಮಾನ್ಯವಾಗಿ ತರಕಾರಿ ಫ್ರೂಟ್ಸ್ ತಂದಾಗ ಕೊಡ್ತಾರೆ. ನಾನು ಟಿಶ್ಯೂ ಬ್ಯಾಗ್ ಇತ್ತು ನಮ್ಮ ಮನೆಯಲ್ಲಿ, ಒಂದು 2 ಪೀಸಸ್ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ದೇವ್ರ ಪೂಜೆಗೆ ಬಳಸ್ತೀವಲ್ಲ ಕರ್ಪೂರ, ಒಂದೊಂದು ಕರ್ಪೂರ ಪುಡಿ ಮಾಡಿ ಸೇರಿಸ್ಕೊಬಿಡ್ಬೇಕು. ಟಾಲ್ಕಮ್ ಪೌಡರು, ನಿಮ್ಮ ಮನೇಲಿ ಯಾವುದೇ ಟಾಲ್ಕಮ್ ಪೌಡರ್ ಇರಲಿ ಬಿಡಿ, ಒಂದು ಸ್ವಲ್ಪ ಚಿಮ್ಕಿಸ್ಕೊಂಡು ಸೇಮ್ ನಾನು ಹೆಂಗೆ ಅದನ್ನು ಸುತ್ತಬಿಟ್ಟು ಪಾಕೆಟ್ ಥರ ಮಾಡ್ಕೊತಾ ಇದ್ದೀನಲ್ಲ, ಹಿಂಗೆ ಮಾಡಿಕೊಂಡು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ಎರಡಕ್ಕೂ ಸೇಮ್ ಈ ಥರನೇ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ನೀವು ಮಲಗೋ ದಿಂಬು ಕೆಳಗಡೆ ಇಟ್ಕೋಬೇಕು. ಇದನ್ನು ಹಿಂಗೆ ಇಟ್ಕೊಳ್ಳೋದ್ರಿಂದ ಇವಾಗ ಮಳೆಯಲ್ಲಿ ನಂದ್ಬಿಟ್ಟು ಬಂದಿರ್ತೀವಿ, ರಾತ್ರಿ ನಿದ್ದೆ ಬರಲ್ಲ, ತುಂಬ ತಲೆನೋವ್ತಾ ಇರುತ್ತಲ್ವ, ಆ ಟೈಮಲ್ಲಿ ಈ ಥರ ಮಾಡಿ ಇಟ್ಕೊಂಡಿದ್ದೀರಂದರೆ ತಲೆನೋವು ಕಮ್ಮಿ ಆಗುತ್ತೆ ಮತ್ತು ಬೇಗ ನಿದ್ದೆ ಕೂಡ ಬರುತ್ತೆ. ಟ್ರೈ ಮಾಡಿ ನೋಡಿ. ಸೆಕೆಂಡ್ ಟಿಪ್ಸು, ಒಂದು ಬಟ್ಲಲ್ಲಿ ಸ್ವಲ್ಪ ನೀರು ತಗೊಂಡು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಸ್ವಲ್ಪ ಮುಟ್ಟು ನೋಡಿ, ಬೆರಳಿಗೆ ಬಿಸಿ ತಗಲೋ ಅಷ್ಟಿದ್ದರೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಒಂದು ನ್ಯಾಪ್ಕಿನ್ ತಗೊಂಡು ಈ ನೀರಲ್ಲಿ ಡಿಪ್ ಮಾಡಿ ನೀರೆಲ್ಲ ಹಿಂಡ್ಬಿಡಬೇಕು. ಬಿಸಿ ಬಿಸಿನೇ ಇರಬೇಕು, ಅಂದರೆ ನಿಮ್ಮ ಕೈಗೆ ತಗಲೋ ಅಷ್ಟು ಬಿಸಿ ಇರಬೇಕು. ನೋಡಿ, ನಾನು ಹಿಂಡ್ತಾ ಇದ್ದೀನಿ, ಬಿಸಿ ಬಿಸಿನೇ ಇದೆ. ಇದಕ್ಕೆ ನಾವು ಮಕ್ಕಳಿಗೆಲ್ಲ ಹಚ್ಚೋದಕ್ಕೆ ವಿಕ್ಸ್ ತಂದಿಟ್ಟಿರ್ತೀವಲ್ಲ, ನೋಡಿ ನಾನು ಈ ವಿಕ್ಸು ಮಕ್ಕಳದು ಒಂದು ಸ್ವಲ್ಪ ಇದಕ್ಕೆ ಹಚ್ಬಿಡಿ. ಹಚ್ಬಿಟ್ಟು ಮೊಣಕೈ ಇಲ್ಲ ಕತ್ತು ಮೊಣಕಾಲು ಎಲ್ಲ ಸ್ವಲ್ಪ ನೋವ್ತಾ ಇರುತ್ತೆ ನಮಗೆ ಟೈಮಲ್ಲಿ, ತಕ್ಷಣ ನಮಗೆ ನೋವ್ತಾ ಇದೆ ಏನು ಮಾಡಬೇಕು, ಇಲ್ಲ ಮಕ್ಕಳು ಬಿದ್ದೋಗ್ಬಿಟ್ಟು ಬಂದಿರ್ತಾರೆ, ಅವರು ಅಷ್ಟೇ ನಮ್ಮ ಮೊಣಕೈ ಮೊಣಕಾಲೆಲ್ಲ ನೋವ್ತಾ ಇದೆ ಅಂತಾರಲ್ಲ, ಆ ಟೈಮಲ್ಲಿ ಈ ಥರ ನ್ಯಾಪ್ಕಿನ್ ಈ ಥರ ಸುತ್ತಬಿಟ್ಟು, ಅಂದರೆ ಬಿಸಿ ಇರಬೇಕು, ಬಿಸಿ ಬಿಸಿ ಇದ್ದಾಗಲೇ ಈ ಥರ ಸುತ್ತಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಿ, ತಕ್ಷಣ ನೋವು ಕಮ್ಮಿ ಆಗಿಬಿಡುತ್ತೆ ಈ ಥರ ಮಾಡೋದ್ರಿಂದ. ನಾನು ನಮ್ಮ ಮನೆಯಲ್ಲಿ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಟ್ರೈ ಮಾಡ್ತೀನಿ. ಮೂರನೇ ಟಿಪ್ಸು, ಮಿಕ್ಸಿ ಜಾರು ನಾವು ಜಾಸ್ತಿ ದಿನ ಬಳಸಲಿಲ್ಲ, ಇಲ್ಲ ಹಂಗೆ ಇಟ್ಬಿಟ್ಟಿದ್ದೀವಿ ಅಂತಂದರೆ ಟೈಟ್ ಆಗಿಬಿಟ್ಟಿರ್ತಿದ್ದು ನೋಡಿ, ತಿರುಗಿಸ್ತಾ ಇದ್ದರೆ ನಿಧಾನವಾಗಿ ತಿರುಗ್ತಾ ಇದೆ. ಇಂಥ ಮಿಕ್ಸಿ ಜಾರ್ ನಾವು ಮಿಕ್ಸಿಗೆ ಹಾಕಿ ರುಬ್ಬಿದೀವಿ ಅಂತಂದ್ರೂ ಮಿಕ್ಸಿನೂ ಕೆಟ್ಟೋಗ್ಬಿಡುತ್ತೆ. ನೀವು ಈ ಥರ ಮಿಕ್ಸಿ ಜಾರ್ ಈ ಥರ ಆಗಿಬಿಟ್ಟಿದೆ ನೋಡಿ, ಗಟ್ಟಿ ಆಗಿಬಿಟ್ಟಿದೆ, ತಿರುಗಿಸ್ತಾ ಇದ್ದರೆ ನಿಧಾನವಾಗಿ ತಿರುಗ್ತಾ ಇದೆ. ಆ ಟೈಮಲ್ಲಿ ನೀವು ನಿಮ್ಮ ಮನೇಲಿ ಬಳಸೋವಂಥ ಆಯಿಲು, ಯಾವುದನ್ನ ಆಯಿಲ್ ತಗೋಬೋದು. ನಾನು ಕೊಬ್ಬರಿ ಎಣ್ಣೆ ಇಲ್ಲ ವ್ಯಾಸ್ಲಿನ್ ಇದ್ದರೆ ವ್ಯಾಸ್ಲಿನ್ ಬೇಕಾದರೂ ತಗೊಳ್ಳಿ. ನಾನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಕಡೆ ಹೆಚ್ಕೊಬಿಟ್ಟು ನೀವು ಇದನ್ನು ಗ್ಯಾಸ್ ಮೇಲೆ ಸ್ವಲ್ಪ ಬಿಸಿ ಮಾಡಬೇಕು. ನೋಡಿ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಲ್ಲ, ಎಲ್ಲ ಕಡೆ ಈ ಥರ ಹಚ್ಬಿಟ್ಟು ಫಸ್ಟು ನೀವು ಈ ಟ್ರಿಕ್ಸ್ ಟ್ರೈ ಮಾಡಿ. ಅಕಸ್ಮಾತ್ ಈ ಟ್ರಿಕ್ಸ್ ಆಗಲಿಲ್ಲ ಅಂದರೆ ಮಾತ್ರ ರಿಪೇರಿಗೆ ಎತ್ಕೊಂಡು ಹೋಗಬೇಕು. ನಾನು ನಮ್ಮ ಮನೇಲಿ ಯಾವಾಗ ಮಿಕ್ಸಿ ಜಾರು ಒಂದೊಂದು ಸತಿ ಈ ಥರ ಗಟ್ಟಿ ಆಗಿಬಿಟ್ಟಿರುತ್ತೆ, ಆ ಟೈಮಲ್ಲಿ ಈ ಟ್ರಿಕ್ಸ್ ಟ್ರೈ ಮಾಡ್ತೀನಿ. ನೋಡಿ, ಗ್ಯಾಸ್ ಮೇಲೆ ಇಕ್ಬಿಟ್ಟು, ಗ್ಯಾಸ್ ಮೇಲೇ ಬಿಡಬಾರ್ದು, ಸ್ವಲ್ಪ ಸೈಡ್ಗೆ ತೆಗಿತಾ ಇರಬೇಕು. ಈ ಥರ ಮಾಡೋದ್ರಿಂದ ಒಂದು 2-3 ಸತಿ ಈ ಥರ ಮಾಡಿಕೊಂಡು ಮತ್ತೆ ತಿರುಗಿಸಿ ನೋಡಿ, ಮಿಕ್ಸಿ ಆ ಜಾರ್ ಏನಾದರೂ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ ಅಂದರೆ ಸ್ವಲ್ಪ ಲೂಸ್ ಬಿಡುತ್ತೆ. ನೋಡಿ, ತೋರಿಸ್ತೀನಿ, ನಂದೇನು ಸರಿ ಹೋಯಿತು. ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಿಧಾನವಾಗಿ ತಿರುಗ್ತಾ ಇತ್ತು, ಅದು ಗಟ್ಟಿ ಆದಂಗಿತ್ತು. ಇವಾಗ ತುಂಬ ಲೂಸಾಗಿದೆ.
ನಾಲ್ಕನೇ ಟಿಪ್ಸು, ಸಿಂಕಲ್ಲಿ ರಾತ್ರಿ ಪಾತ್ರೆ ಎಲ್ಲ ತೊಳೆದು ಬಿಡ್ತೀವಿ. ಸಾಮಾನ್ಯವಾಗಿ ಎಲ್ಲರೂ ರಾತ್ರಿ ಹೊತ್ತು ಪಾತ್ರೆ ತೊಳೆದ್ಬಿಟ್ಟು ನೀಟಾಗಿ ಇಟ್ಬಿಡ್ತೀವಲ್ಲ, ಪಾತ್ರೆ ತೊಳೆದಿದ ತಕ್ಷಣ ನೀವು ಒಂದು 4 ಡೇಸ್ಗಾದರೂ ಒಂದು ಟೈಮ್, ದಿನ ಆಗಲ್ಲ ಅಂದ್ರೂ ಒಂದು 4 ಡೇಸ್ಗಾದ್ರೂ ಸ್ವಲ್ಪ ಅರಿಶಿನ ಚಿಮ್ಕಿಸ್ಬಿಡಿ. ನೋಡಿ, ನಾನು ಚಿಮ್ಕಿರ್ಸಿದ್ದೀನಲ್ಲ, ಈ ಥರ ಅರಿಶಿನ ಚಿಮ್ಕಿಸ್ಬಿಟ್ಟು ಮತ್ತೆ ತೊಳೀರಿ. ಈ ಥರ ಮಾಡಿಕೊಂಡು ಬಂದಿದ್ದೀರಂತಂದರೆ ನಿಮ್ಮ ಸಿಂಕಲ್ಲಿ ಬ್ಯಾಡ್ ಸ್ಮೆಲ್ ಬರಲ್ಲ, ಮತ್ತು ಯಾವುದೇ ಜೆಮ್ಸ್ ಬ್ಯಾಕ್ಟೀರಿಯಾಸ್ ಇರಲ್ಲ, ಜಿರಳೆಗಳು ಬರಲ್ಲ. ನೀವು ಅರಿಶಿನ ಹಾಕಿ ಈ ಥರ ಕ್ಲೀನ್ ಮಾಡ್ಕೊಂಡು ನೀವು ಅರಿಶಿನ ಹಾಕಿ ಬಿಟ್ಬಿಡಬೇಕು. ರಾತ್ರಿ ಎಲ್ಲ ಸೇಮ್ ಹಂಗೆ ಬಿಟ್ಬಿಟ್ಟು ಮಾರ್ನಿಂಗು ನಿಮ್ಮ ಸಿಂಕನ್ನು ವಾಶ್ ಮಾಡ್ಕೊಬಿಡಬೇಕು. ಈ ಥರ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಜಿರಳೆಗಳು ಮತ್ತು ಬ್ಯಾಡ್ ಸ್ಮೆಲ್ ಬರಲ್ಲ ಈ ಥರ ಮಾಡ್ಕೊಳ್ಳೋದ್ರಿಂದ. ಹಳೇದು ಟೀ ಸ್ಟ್ರೇನರು, ಇದು ತುಂಬ ಹಳೇದಾಗಿತ್ತು, ನಾವು ಹಿಂದೆ ಬಿಸಾಕ್ಬಿಟ್ಟಿದ್ವಿ. ಈ ಥರ ಟೀದು ಸ್ಟ್ರೇನರು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಒಂದೊಂದು ಬಳಸ್ದಿರ ಇರೋದಿರುತ್ತಲ್ಲ, ಪ್ಲಾಸ್ಟಿಕ್ದಲ್ಲ ಸ್ಟೀಲ್ದೇ ಬೇಕು. ಇದನ್ನು ಮಧ್ಯದಲ್ಲಿ ಕಟ್ ಮಾಡ್ಕೊಬಿಡ್ಬೇಕು. ರೌಂಡಾಗಿ ನಾನು ಕಟ್ ಮಾಡ್ಕೊಂಡಿದ್ನಲ್ಲ, ಇದನ್ನು ನಿಮ್ಮ ಸಿಂಕಲ್ಲಿ ಇಟ್ಬಿಡಿ. ಪಾತ್ರೆ ಎಲ್ಲ ತೊಳೆದಾಗ ಏನಾಗುತ್ತೆ, ಹೋಲ್ಸ್ ದೊಡ್ಡದಾಗಿದ್ದರೆ ರೈಸು ಈ ಚಿಕ್ಕ ಚಿಕ್ಕವೆಲ್ಲ ಹೊಲ್ಟೋಗ್ಬಿಡುತ್ತೆ. ಪೈಪಲ್ಲಿ ಬ್ಲಾಕ್ ಆಗೋದು ಇಲ್ಲ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ಲ, ನಿಮಗೆ ಸಿಂಕಲ್ಲಿ ಬ್ಯಾಡ್ ಸ್ಮೆಲ್ ಬರಬಾರ್ದು ಮತ್ತು ಸಿಂಕು ನಿಮ್ಮದು ಬ್ಲಾಕ್ ಆಗಬಾರ್ದು ಅಂತಂದರೆ ಈ ಥರ ಕಟ್ ಮಾಡಿ ಇಟ್ಬಿಟ್ಟಿದ್ದೀರಂದರೆ ನೋಡಿ, ರೈಸು ಒಂದು ಚಿಕ್ಕ ಚಿಕ್ಕದು ಏನು ಒಳಗಡೆಗೆ ಹೋಗಲ್ಲ. ಇದನ್ನು ಬಿಸಾಕಿ ವಾಶ್ ಮಾಡಿ ಮತ್ತೆ ಬಳಸ್ಕೋಬೋದು ನೀವು. ಆರನೇ ಟಿಪ್ಸು, ನಾವು ಗ್ಯಾಸ್ ಒಂದೊಂದು ಸತಿ ಆನ್ ಮಾಡಿದ್ದೀವಿ ಅಂದರೆ ಒಂದೊಂದು ಕಡೆ ತೇವ ಏನಾದರೂ ನೀರೇನಾದರೂ ಅಕಸ್ಮಾತ್ ಬಿದ್ದೋಗಿದೆ, ಇಲ್ಲ ಒಂದೊಂದು ಸೈಡ್ ಏನಾಗುತ್ತೆ ತುಕ್ಕಿಡ್ದಂಗೆ ಆಗೋಗಿರುತ್ತೆ ನಮ್ಮದು. ಅವಾಗ ಗ್ಯಾಸ್ ಒಂದು ಕಡೆ ಉರಿದ್ರೆ ಒಂದು ಕಡೆ ಉರಿಯಲ್ವಲ್ಲ, ಒಂದು ಬಾಚಣಿಗೆ ತಗೊಂಡು ಈ ಥರ ಉಜ್ಜಿ ಅಕಸ್ಮಾತಾಗಿ ನಿಮ್ಮ ಬರ್ನರ್ ಏನಾದರೂ ತುಕ್ಕಿಡ್ದಿದ್ರೆ ಮೇಲೆ ನಮ್ಗೆ ತುಕ್ಕಿಡ್ದಂಗಿರುತ್ತೆ, ನೀರೆಲ್ಲ ಬಿದ್ದು ಬಿದ್ದು ಈ ಥರ ಉಜ್ಜುತ್ತಾ ಇರಿ. ಸ್ವಲ್ಪ ಹೊತ್ತು ಈ ಥರ ಉಜ್ಜಿದ್ದೀರಂದರೆ ಅಕಸ್ಮಾತಾಗಿ ಏನಾದ್ರು ತುಕ್ಕಿಡಿದ್ರು ಹೊಟ್ಟೋಗಿರುತ್ತೆ. ಮತ್ತು ಈ ಸ್ವಿಚ್ ಹತ್ರನೂ ಅಷ್ಟೇ ನೋಡಿ, ನಾವು ಗ್ಯಾಸ್ ಆನ್ ಮಾಡ್ತೀವಲ್ಲ, ಇಲ್ಲಿ ಏನಾದರೂ ಹಿಟ್ಟು ಇಲ್ಲ ಆಯಿಲು ಬೇರೆ ಏನಾದರೂ ನಾವು ಹಾಕುವಾಗ ಬಿದ್ದೋಗ್ತಾ ಇರುತ್ತೆ. ಜಾಸ್ತಿ ಜನ ಏನು ಮಾಡ್ತಾರೆ, ಇಲ್ಲಿ ಕ್ಲೀನ್ ಮಾಡ್ಕೊಳ್ಳಲ್ಲ. ಇಲ್ಲಿ ಕೂಡ ನೋಡಿ ಒಳಗಡೆ ತುಂಬ ಗಲೀಜಿರುತ್ತೆ, ಇಲ್ಲಿ ಕೂಡ ಗ್ಯಾಸ್ ಸ್ವಲ್ಪ ಲೀಕ್ ಆಗ್ತಾ ಇರುತ್ತೆ. ನೀವೇನು ಮಾಡಬೇಕಂದ್ರೆ ಆ ಸ್ವಿಚ್ಗಳೆಲ್ಲ ತೆಗೆದು ಬಿಡಬೇಕು. ಫಸ್ಟು ಕೆಳಗಡೆ ರೆಗ್ಯುಲೇಟ್ರ್ ಹತ್ರ ಆಫ್ ಮಾಡಿಬಿಡಿ. ನೀವು ಈ ಥರ ಕ್ಲೀನ್ ಮಾಡ್ಕೊಳ್ಳೋವಾಗ ಆಫ್ ಮಾಡಿಬಿಟ್ಟು ಮತ್ತೆ ಇದನ್ನು ಮಾಡ್ಕೋಬೇಕು. ಆ ಸ್ವಿಚ್ಗಳೆಲ್ಲ ತೆಗೆದು ಬಿಡಬೇಕು. ಬಾಚಣಿಗೆಯಲ್ಲಿ ಈ ಥರ ಉಜ್ಜುತ್ತಾ ಇರಿ. ಬಾಚಣಿಗೆ ಹಳೇ ಬಾಚಣಿಗೆ ತಗೊಳ್ಳಿ, ಯಾವುದನ್ನ ನೀವು ಬಳಸ್ತೀರ ಇರೋ ಬಾಚಣಿಗೆ ಇರುತ್ತಲ್ಲ, ಇದು ನಾನು ಮನೆಯಲ್ಲಿ ಕಿತ್ತೋಗಿತ್ತಿದೆ, ನಾವು ಬಳಸ್ತಾ ಇಲ್ಲ. ನೋಡಿ, ಈ ಥರ ನೀಟಾಗಿ ಹಿಂಗೆ ಅಂದಿದ್ದೀರಂದರೆ ಆ ಅಂಟು ಗಲೀಜೆಲ್ಲ ನೀಟಾಗಿ ಬಂದುಬಿಡುತ್ತೆ. ಜಾಸ್ತಿ ಜನ ಏನು ಮಾಡ್ತಾರೆ, ಈ ಸ್ವಿಚ್ಚುಗಳು ತೆಗೆದು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಹಂಗೆ ಕ್ಲೀನ್ ಮಾಡ್ತೀರಿ. ಹಂಗೆ ಕ್ಲೀನ್ ಮಾಡೋ ಬದಲೆಲ್ಲ ತೆಗೆದು ಈ ಥರ ಉಜ್ಜಿಬಿಡಿ. ಉಜ್ಜಿಬಿಟ್ಟು ಮತ್ತೆ ಬಟ್ಟೆಯಲ್ಲಿ ಒರೆಸ್ಬಿಡ್ತಾ ಇದ್ದೀನಿ ನಾನು. ನೋಡಿ, ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟೆ. ಸ್ವಿಚ್ಗಳ ಹತ್ರ ನೀವು ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಗ್ಯಾಸ್ ಲೀಕ್ ಆಗ್ತಾ ಇರುತ್ತೆ. ಕ್ಲೀನ್ ಮಾಡ್ಕೊಬಿಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರೀಬೇಡಿ. Thank you friends.